ಇದೆ, ಅದನ್ನು ತಡೆಗಟ್ಟಲಿಕ್ಕೆ ಸುಮಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಅದಕ್ಕೆ ಫಲ ಈಗ ಇನ್ನೂ 2 ತಿಂಗಳಲ್ಲಿ ಬರುತ್ತದೆ. ಹೀಗಾಗಿ ನಾವು ಈ ವರ್ಷ ಚೆನ್ನಾಗಿ ನಮ್ಮ ಆದಾಯ ಇನ್ಕ್ರೀಸ್ ಆಗ್ತದೆ ಅಂತ ನಾನು ಯೋಚನೆ ಮಾಡಿದ್ದೀನಿ. 3,320 ಕೋಟಿ ಈಗಾಗಲೇ ಸಂಗ್ರಹಣೆ ಆಗಿದೆ. ಹೋದ ವರ್ಷ ಮಾರ್ಚ್ ಒಳಗಾಗಿ 3,300 ಆಗಿತ್ತು. ಹೀಗಾಗಿ ಆ ಪ್ರಕಾರ ನೋಡಿದರೆ ಹೋದ ವರ್ಷ ಏನು ಟಾರ್ಗೆಟ್ ಮತ್ತು ಅಚೀವ್ಮೆಂಟ್ ಇತ್ತು ಅದಕ್ಕಿಂತ ಜಾಸ್ತಿನೇ ನಾವು ಈಗಾಗಲೇ ಮಾಡಿದ್ದೇವೆ. ಇನ್ನು ತಗೊಳ್ತಾ ಇದ್ದೇವೆ, ಕ್ರಮಗಳನ್ನು ತಗೊಳ್ತಾ ಇದ್ದೇವೆ. ಇದು 4,000 ಕನಿಷ್ಠ ಆಗೇ ಆಗ್ತದೆ, 4,500ವರೆಗೂ ನಾವು ಮುಟ್ತೇವೆ.
ಸರ್, BBMP ಗುತ್ತಿಗೆ ಲೀಸ್ ಕೊಟ್ಟಿರೋ ಬಿಲ್ಡಿಂಗ್ಗಳನ್ನ ಎಲ್ಲೋ ಒಂದ್ ಕಡೆ ಹರಾಜಿಗೆ ಇಡ್ತಾ ಇದಾರಂತೆ. ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಿಗಮ ಮಂಡಳಿಗಳು ಮಾತ್ರ ತಗೊಳ್ಳೋದಕ್ಕೆ. ಎಲ್ಲೋ ಒಂದ್ ಕಡೆ ಆದಾಯ ಕಮ್ಮಿ ಇದೆ ಅಂತ, ಅದರಿಂದ ಬರೀ ಬಾಡಿಗೆ ಕಮ್ಮಿ ಬರ್ತಾ ಇದೆ, 1 ರೂಪಾಯಿ 2 ರೂಪಾಯಿ ಬರ್ತಾ ಇದೆ ಅಂತ.
ಈಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಾವು ಕೊಟ್ಟಿರುವ ಆಸ್ತಿಗಳಲ್ಲಿ ಅವರು ಏನು ಕೊಡ್ತಾ ಇದ್ದಾರೆ ಅವ್ರ ಜೊತೆಗೆ ಮಾತುಕತೆ ಮಾತ್ರ ನಡೆಸಬೇಕಾಗಿರುತ್ತದೆ. ಅದು ನಾವು ಮಾಡ್ತೇವೆ. ನಾವು ಹೊಸ ಲೀಸ್ ರೂಲ್ಸು ನಮ್ಮ ಡೆಪ್ಟಿ CM ಸಾಹೇಬರು ಈಗ ಅನುಮೋದನೆ ಕೊಟ್ಟಿದ್ದಾರೆ, ಅದನ್ನು ಬರುತ್ತದೆ, ಅದು ಆಕ್ಷೇಪಣೆಗೆ ಬರುತ್ತದೆ, ಅದರ ಮೇಲೆ ರೂಲ್ ಫೈನಲ್ ಆಗ್ತದೆ. ಆ ಪ್ರಕಾರ ನಮ್ಮ ಆಸ್ತಿಗಳಿಗೆ ಹೇಗೆ ನಾವು ಜಾಸ್ತಿ ಆದಾಯ ದೃಷ್ಟಿಯಿಂದ ಮತ್ತು ನಮ್ಮ ಸ್ವಾಮಿತ್ವ ಆ ಆಸ್ತಿ ಮೇಲೆ ಇರಬೇಕು ಅಂತ ದೃಷ್ಟಿಯಿಂದ ರೂಲ್ಸ್ಗಳ ಇದನ್ನು ಮಾಡಿದ್ದೇವೆ, ರೂಲ್ಸ್ಗಳನ್ನು ಮಾಡಿದ್ದೇವೆ. ಆ ರೂಲ್ಸ್ ಚಾಲನೆಗೆ ತಂದರೆ ಇನ್ನೂ ಚೆನ್ನಾಗಿ ನಮಗೆ ಬರುತ್ತದೆ, ಹಣ ಬರುತ್ತದೆ ಅಲ್ಲಿಂದ ನಮ್ಮ
ಖಾಸಗಿ ಹಾಗೂ ಖಾಸಗಿ ವ್ಯಕ್ತಿ ಸಂಸ್ಥೆಗಳು ಅದಕ್ಕೆ ಅನ್ವಯಿಸಬಹುದು.
ಈಗ ಎರಡನೇದಾಗಿ ನಮ್ಮ ಕನ್ನಡ ನಾಮಫಲಕ್ಕೆ ಸಂಬಂಧಿಸಿದಂತೆ 28ನೇ ಫೆಬ್ರವರಿವರೆಗೂ ನಮಗೆ ಗಡುವು ಇದೆ. ನಾವು ಎಲ್ಲ ನೋಟಿಸ್ ಕೊಟ್ಟು ಆ ನೋಟಿಸ್ನಲ್ಲಿ ಬೇರೆ ಬೇರೆ ಎರಡು ಥರ ಇದೆ. ಕೆಲವು ಟ್ರೇಡ್ಸ್ಗಳು ನಮ್ಮ ಕಡೆಗೆ ತಾವು ಟೋಟಲ್ ನೋಡಿದರೆ ಬರೀ 44,000 ಟ್ರೇಡ್ಗಳು ಮಾತ್ರ ಅಧಿಕೃತವಾಗಿವೆ, ರಿಮೈನಿಂಗ್ ಅನಧಿಕೃತವಾಗಿವೆ. ಆ ಅಧಿಕೃತ ಅನಧಿಕೃತ ನಾವು ಲೆಕ್ಕ ಮಾಡಿಬಿಟ್ರೆ ಅದಕ್ಕೇನು ಪರಿಣಾಮ ಬರುವುದಿಲ್ಲ ಅಂತ ಹೇಳಿ ಅಧಿಕೃತ ಆಗಲಿ ಅನಧಿಕೃತ ಆಗಲಿ ನಾಮ ಫಲಕ ಕನ್ನಡದಲ್ಲಿ 60% ಇರಲೇಬೇಕು ಅಂತ ಹೇಳಿ ನಾವು ಅದನ್ನು ತಗೊಳ್ತಾ ಇದ್ದೀವಿ. ಮತ್ತು 44,000 ಟ್ರೇಡ್ ಲೈಸೆನ್ಸು ಎಲ್ಲೆಲ್ಲಿಯೂ ಇದ್ದರೂ ಸಹ ಅದರ ಮೇಲೆ ಕೂಡ 60% ಆಗಬೇಕು, ಅದಕ್ಕಾಗಿ ಕ್ರಮ ಕೈಗೊಳ್ತಾ ಇದ್ದೇವೆ. ಸರ್ವೆ ಕಾರ್ಯಕ್ರಮಗಳು 15ನೇ ಜನವರಿ ಒಳಗಾಗಿ ಮುಕ್ತಾಯ ಆಗ್ಬಿಡುತ್ತದೆ. ಅದರ ಜೊತೆಗೆ ಜೊತೆಗೇನೆ ನಾವು ಅವರಿಗೆ ನೋಟಿಸನ್ನು ಇಶ್ಯೂ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. 15 ಆಗಲ್ಲ ಅಂದರೆ ಯಾವ 15ನೇ ತಾರೀಕಿಗೆ ನೋಟಿಸ್ ಕೊಟ್ಟಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ ಉಲ್ಲಂಘನೆ, ಅದಕ್ಕೆ ನೋಟಿಸ್ ಕೊಡಲಿಕ್ಕೆ ಇನ್ನು 5 ದಿವಸ ಜಾಸ್ತಿ ಆಗ್ಬೋದು, 20ನೇ ಜನವರಿ ಆಗುತ್ತದೆ. 20ನೇ ಜನವರಿಯಿಂದ 28ನೇ ಫೆಬ್ರವರಿವರೆಗೂ ನಾಮಫಲಕಗಳನ್ನು ಚೇಂಜ್ ಮಾಡಲಿಕ್ಕೆ ನಮ್ಮ ಹತ್ರ ಅವಕಾಶ ಅವರಿಗೆ ಕೊಟ್ಟಿದ್ದೀವಿ. ನಾವು ಅವರಿಗೆಲ್ಲ ಕರೆದು ಕೂಡ ಮಾತಾಡ್ತಾ ಇದ್ದೀವಿ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಇತ್ಯಾದಿ ಕೂಡ ಕರೆದು ಮಾತಾಡ್ತಾ ಇದ್ದೇವೆ. ಅದು ಕೂಡ ಅವರು ಬೇರೆ ಬೇರೆ ಝೋನಲ್ ಕಮಿಷನರ್ಸು ತಮ್ಮ ಕಡೆಗೆ ಸಭೆ ನಡೆಸ್ತಾ ಇದ್ದಾರೆ. ಅದರಲ್ಲಿ ತೊಂದರೆ ಏನಿಲ್ಲ, ಎಲ್ಲರೂ ಬದ್ದಾಗಿ ನಾವು ಇದನ್ನು ಮಾಡ್ತೀವಿ ಅಂತ ಇದುವರೆಗೂ ಹೇಳಿದ್ದಾರೆ.